ಕರವೇ ನಾರಾಯಣಗೌಡರಿದ್ದಾರೆ. ಅವ್ರಿಗೆ ನನ್ನ ಮೊದಲನೇ ಸರಿ ಭೇಟಿಯಾಗಿದ್ದು. ನಾನು ಭೇಟಿ ಆದಮೇಲೆ ಅವರು ಏಕಾಏಕಿ ಬಂದು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ನನಗೆ ಒಂದು ಅವಕಾಶನ ಕೊಟ್ಟಿದ್ದಾರೆ. ಅವರಿಗೆ ಬರೀ ಧನ್ಯವಾದ ಹೇಳಿದೆ ಸಾಲದು. ಅವರ ಹೆಸರನ್ನ ತುಂಬ ಎಲ್ಲೂ ಕಳೀದಿರ ನಾವು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತೀನಿ. ಅವ್ರಿಗೆ ಯಾವಾಗಲೂ ಋಣಿಯಾಗಿರ್ತೀನಿ. ನನಗೆ ಹೀಗೆ ಇದೇ ರೀತಿ ನನಗೆ ಕರವೇಗೆ ಪಾದಾರ್ಪಣೆ ಮಾಡೋದಕ್ಕೆ ನಮ್ಮ ಅಬ್ಬಿಗೆರೆ ವಿನೋದಣ್ಣ, ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾದಂಥ ಅಬ್ಬಿಗೆರೆ ವಿನೋದಣ್ಣವರು ಕೂಡ ನಮಗೆ ಭಾಳ ತುಂಬ ಬೆನ್ನೆಲುಬಾಗಿ ನಿಂತು ನನ್ನನ್ನು ಇಲ್ಲಿವರೆಗೂ ಕಳಿಸಿದ್ದಾರೆ. ಅವ್ರಿಗೂ ಕೂಡ ಅವ್ರ ಹೆಸರನ್ನು ಕೂಡ ನಾನು ತುಂಬ ಎತ್ತರ ಸ್ಥಾನದಲ್ಲಿ ತೊಗೊಂಡೋಗೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೈ ಫೌಂಡೇಶನ್ ಅಧ್ಯಕ್ಷರಾದಂಥ ಜೈಕುಮಾರ್ ಅಣ್ಣವರು ಯಾವಾಗಲೂ ನನ್ನ ಬೆನ್ನ ಬೆನ್ನ ಮೇಲೆ ಕೈ ಇಟ್ಕೊಂಡು ನೀನು ಏನೇ ಮಾಡು, ಎಲ್ಲೇ ಮಾಡು, ಒಳ್ಳೆ ರೀತಿಲಿ ಮಾಡು ಅಂತ ಹೇಳಿ ನನಗೆ ಈ ಮಟ್ಟಕ್ಕೆ ತಂದು ಸದಾ ಅವರು ನನ್ನ ಪಕ್ಕದಲ್ಲಿ ನೆರಳಾಗಿ ನಿಂತ್ಕೊಂಡು ನನಗೆ ಇಲ್ಲಿವರೆಗೂ ತಂದಿದ್ದಾರೆ. ಅವರ ಋಣನ ನಾನು ತೀರ್ಸೋದಕ್ಕಾಗೋದಿಲ್ಲ. ಆ ಋಣ ಅಂದರೆ ತುಂಬ ದೊಡ್ಡದಾಗುತ್ತೆ, ಇಲ್ಲ ಧನ್ಯವಾದ ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ. ಯಾವುದೇ ಕಾರಣಕ್ಕೂ ಅವ್ರ ಹೆಸ್ರನ್ನ ಗಗನೆತ್ತರಕ್ಕೆ ತೊಗೊಂಡೋಗ್ತೀನಿ ನಾನು, ಎಲ್ಲೂ ಕೂಡ ಯಾವುದೇ ರೀತಿ ಕಮ್ಮಿ ಮಾಡೋದಿಲ್ಲ. ಹಾಗೆ ನಮಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ, ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದಂಥ ಪುರುಷೋತ್ತಮಣ್ಣವರಿದ್ದಾರೆ. ಅವ್ರ ಸಹಕಾರದೊಂದಿಗೆ, ಅವ್ರ ಸಹಾಯದೊಂದಿಗೆ ಈ ಹೋರಾಟ ರೂಪವನ್ನು ಏನಿದೆ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತೇಳಿದ್ರೆ ಗೌಡರು, ನಾರಾಯಣ್ ಗೌಡರು ಫೋನ್ ಮಾಡಿದ ತಕ್ಷಣ ದೂಸರ ಬೇರೆ ಇನ್ನೇನು ಮಾತಾಡ್ದಿರ ಪುರುಷೋತ್ತಮ ಗೌಡ್ರು ಇರಲಿ, ಮಂಜು ನಮ್ಮ ಹುಡುಗ ತುಂಬ ಒಳ್ಳೆ ಹುಡುಗ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ನನ್ನ ಬಗ್ಗೆ ಅಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರಿಗೂ ಅವ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಇರಲಿ.
ಗೌಡ್ರಿಗೆ, ಅಬ್ಬಿಗೆರೆ ವಿನೋದಣ್ಣವ್ರಿಗೆ, ಜಯಣ್ಣವ್ರಿಗೆ ಹಾಗೂ ನನ್ನೆಲ್ಲ ಸ್ನೇಹಿತರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅನ್ನಪೂರ್ಣಕ್ಕವರು ಪುಟ್ಟೇಗೌಡ್ರ ಹೆಸರು ಹೇಳಿ.
ಅನ್ನಪೂರ್ಣಕ್ಕವರು ಮತ್ತು ಕರವೇಲಿ ಸ್ವಲ್ಪ ನನಗೆ ಪರಿಚಯ ಸ್ವಲ್ಪ ಕಡಿಮೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ, ಯಾಕಂತ ಹೇಳಿದ್ರೆ ನಾನು ಕೆಲಸಕ್ಕೆ ಅಂತ ನಿಂತ್ಕೊಂಡಾಗ ಮಾತು ಕಡಿಮೆ ಮಾಡ್ತೀನಿ, ಕೆಲಸ ಜಾಸ್ತಿ ಮಾಡ್ತೀನಿ.
ಪುಟ್ಟೇಗೌಡ.
ಇದನ್ನು ನಾನು ಮುಂದಿನ ದಿನಗಳಲ್ಲಿ ಬೇಗ ಎಲ್ಲರನ್ನೂ ಪರಿಚಿತರನ್ನಾಗಿ ನಾನು ಹೋರಾಟ ರೂಪಗಳನ್ನ ಬೇರೆ ಬೇರೆ ರೀತಿಯಲ್ಲಿ ರೂಪಿಸ್ಕೊಂಡು ಹೋಗ್ತೀನಿ. ಇದೇ ರೀತಿ ಏನು ಕನ್ನಡಿಗರಿಗೆ ನಮ್ಮ ಮಾಲ್ ಆಫ್ ಏಷ್ಯಾನ ಬಾಗ್ಲಾಕ್ಸಿದ್ದು ನೀವೆಲ್ಲ ನೋಡಿರ್ಬೋದು, ಮಾಧ್ಯಮ ಮಿತ್ರರು ಮಾಧ್ಯಮದ ಮುಖಾಂತರ ಎಲ್ಲ ನೋಡಿರ್ಬೋದು. ಇದೇ ರೀತಿ ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಅಲ್ಲ, ಕರ್ನಾಟಕದಲ್ಲಿ ಎಲ್ಲೇ ಆಗಲಿ ಕನ್ನಡಿಗರಿಗೆ ಉದ್ಯೋಗ ಅನ್ನೋದು ಕೊಡಲ್ಲ ಅಂತ ಹೇಳಿದಾಗ ಉಗ್ರವಾದ ರೀತಿಲಿ ಹೋರಾಟವನ್ನು ರೂಪಿಸ ರೂಪಿಸೇ ರೂಪಿಸ್ತೀವಿ. ಇದು ಎಚ್ಚರಿಕೆನಾದರೂ ತಿಳ್ಕೊಬೋದು, ಏನಾದರೂ ತಿಳ್ಕೊಬೋದು, ರೂಪಿಸೇ ರೂಪಿಸ್ತೀವಿ. ನಮ್ಮ ಹೋರಾಟದ ರೀತಿಯೇ ಬೇರೆ ಇರುತ್ತೆ. ನಮ್ಮ ಹೋ ನಮ್ಮ ಹೋರಾಟ ನಿಮ್ಮ ಫ್ಯಾಕ್ಟ್ರಿ ಬಾಗ್ಲಿಗೆ ಬರೋವರೆಗೂ ಅಷ್ಟೇ ನಿಮ್ಮ ಬೆಳೆ ಬೇಯೋದು. ನಾವು ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಕೆಲಸಕ್ಕೂ ತೊಂದರೆ ಆಗುತ್ತೆ, ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಇದನ್ನು ನೀವು ಯಾವ ಥರನಾದರೂ ತೊಗೋಬೋದು. ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ರೀತಿಲಿ ಹೋರಾಟವನ್ನು ರೂಪಿಸ್ತೀವಿ. ಏನು ಕಾರ್ಮಿಕರಿಗೆ ನೀವೇನೇನು ಅನ್ಯಾಯ ಮಾಡ್ತಾಯಿದ್ದೀರಾ ಅದೆಲ್ಲ ನಮಗೆ ಚೆನ್ನಾಗಿ ಗೊತ್ತಿದೆ. ಇದನ್ನು ಅದನ್ನೆಲ್ಲ ನಾವು ಅಂಕಿಅಂಶದಲ್ಲಿ ತೊಗೊಂಡಿದ್ದೀವಿ. ಎಲ್ಲ ರೀತಿಯಲ್ಲೂ ಎಲ್ಲ ಕಡೆಯಿಂದನೂ ನಿಮ್ಗೆ ಯಾವ್ಯಾವ ಥರ ಏನೇನು ಮಾಡಬೇಕು, ಕನ್ನಡ ನಾಡಲ್ಲಿ ಇದ್ದೀರಾ, ಕನ್ನಡ ನಾಡಲ್ಲಿ ಇದ್ಮೇಲೆ ಕನ್ನಡಿಗರಿಗೆ ಫಸ್ಟ್ ಉದ್ಯೋಗ ಕೊಡಿ. ಎಲ್ಲರೂ ಅದೇ ಸ್ಕೂಲಲ್ಲಿ ಓದಿರೋರು, ಅವರು ಅದನ್ನೇ ಓದಿರೋದು, ಅವರು ಅದೇ ಅಕ್ಷರನ ಬರೆಯೋದು. ನೀವು ನಮ್ಮ ನಮ್ಮ ನಾಡಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾಯಿದ್ದೀರಾ, ಕೆಲಸ ಮಾಡಿಸ್ಕೊತಾ ಇದ್ದೀರಾ. ಕೆಲಸ ಮಾಡಿಸ್ಕೊಂಡಿದ್ದ ತಕ್ಕನಂಗೆ ಪ್ರತಿಫಲ ಕೊಡಬೇಕಾಗುತ್ತೆ. ನೀವು ನೀವು ಬೇರೆ ಬೇರೆ ರೀತಿ ಎಲ್ಲ ಆಟಗಳು ಆಡಿದ್ರೆ ನಮ್ಮ ಹತ್ರ ನಡೆಯೋದಿಲ್ಲ, ನಾವು ಅದನ್ನು ಬಿಡೋದು ಇಲ್ಲ.
ದಯಮಾಡಿ ಹೇಳ್ತಾ ಇದ್ದೀನಿ, ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ, ಉಗ್ರ ರೀತಿ ಹೋರಾಟ ನಾವು ಏನು ರೂಪಿಸ್ತೀವಿ, ನೀವು ನೋಡಿರ್ಬೋದು ಮಾಲ್ ಆಫ್ ಏಷ್ಯಾನ ಬಾಗ್ಲಾಕ್ಸಿದ್ವಲ್ಲ, ಹಾಗೆ ನಿಮ್ಮೆಲ್ಲ ಕಂಪ್ನಿಗಳನ್ನು ನಾವು ಬಾಲ್ ಬಾಗ್ಲಾಕ್ಸೋಕ್ಕೆ ರೆಡಿ ಇದ್ದೀವಿ ನಾವು.
ತಿಳಿಸ್ತಾ ಇದ್ದೀವಿ. ಏನು ಇವತ್ತಿನ ದಿನ ನಾಡು ನುಡಿ ಜಲ ಭಾಷೆ ವಿಚಾರವಾಗಿ ನಾವು ಏನಾದರೂ ಹೋರಾಟಗಳು ಮಾಡೋಕ್ಕೆ ಹೋದಾಗ ಕೆಲವು ಕಡೆ ನಮ್ಮ ಕನ್ನಡಿಗರ ಪರವಾಗಿ ನಿಲ್ಲ ಅಂತ ಕೆಲವು ಕಂಪ್ನಿಗಳಾದರೆ ಕನ್ನಡಿಗರನ್ನು ಕೆಣಕುವಂಥ ಕೆಲಸ ಕೆಲವು ಕಂಪ್ನಿಗಳು ಮಾಡ್ತಾವ್ರೆ. ಕನ್ನಡಿಗರ ಪರ ನಿಲ್ತಕ್ಕಂಥ ಕಂಪ್ನಿಗಳಿಗೆ ನಾವು ಸುದೀರ್ಘವಾಗಿ ಅವರಿಗೆ ಅವ್ರ ಜೊತೆಯಲ್ಲಿ ನಿಂತು ಅವ್ರಿಗೇನೇನು ಸೌಲಭ್ಯಗಳು ಬೇಕೋ ನಮ್ಮ ಕರ್ವೆ ಕುಟುಂಬದಿಂದ ಕೊಡುವಂಥ ಕೆಲಸಗಳನ್ನ ನಾವು ನಾವು ಮಾಡ್ತೀವಿ. ಕನ್ನಡ ವಿರುದ್ಧ ಯಾರು ನಿಲ್ತಾರೋ ಅವ್ರನ್ನ ನಾವು ಯಾವತ್ತೂ ಯಾವತ್ತೂ ಸಹ ಸಿಂಹ ಸ್ವಪ್ನಾಗ ಅವ್ರು ಕಾಡೋದಕ್ಕೆ ನಾವು ಇಷ್ಟಪಡ್ತೀವಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಬೆಳವಣಿಗೆ ಆದಂಥ ಇಂಡಿಯಾನಾ ಕಂಪ್ನಿ ವಿರುದ್ಧ ಕೆಲವು ಲೋಪದೋಷಗಳು ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಹೋರಾಟಗಾರರು ಮಾಡಿದಾಗ ಅವರು ವಕೀಲರ ಮೂಲಕ ಒಂದು ನೋಟಿಸ್ ಕಳಿಸ್ತಾರೆ. ಯಾಕಪ್ಪ ನೀವು ನೋಟಿಸ್ ಕಳಿಸ್ತೀರಾ? ನೋಟಿಸ್ ಕಳಿಸೋ ಅಂಥ ಅವಶ್ಯಕತೆ ಏನಾದರೂ ಇದೆಯಾ? ನೀವು ಸರಿ ಇದ್ದರೆ ಒಂದು ಮಾಧ್ಯಮ ಮುಖಾಂತರ ಒಂದು ಒಂದು ಪ್ರೆಸ್ ಮೀಟ್ ಮಾಡಿ, ಪ್ರೆಸ್ ಮೀಟ್ ಮಾಡಿ ಹೇಳಿ ನಮ್ಮಲ್ಲಿ ಯಾವುದೇ ರೀತಿ ಲೋಪದೋಷ ಇಲ್ಲ, ನಾವು ಈ ರೀತಿ ನಡ್ಕೊತಾ ಇದ್ವಿ, ನಾವು ಯಾವುದಕ್ಕೆ ಪರ್ಮಿಷನ್ ತಗೊಳ್ತಾ ಇದ್ವಿ ಅದಕ್ಕೆ ತಗೊಂಡಿದ್ವಿ, ಅದೇ ಕಂಪ್ನಿಯಲ್ಲಿ ನಡೆಸ್ತಾ ಇದ್ವಿ ಅಂತೇಳಿ ನೀವು ಹೇಳ್ಬೋದಲ್ಲ. ಯಾಕೆ ಹೇಳ್ಬಾರ್ದು? ಏನು ಅಲ್ಲಿ ಯಾರೋ ಒಂದಷ್ಟು ಜನ ನಿಮ್ಮ ಪರವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಇಟ್ಕೊಂಡು ಒಂದು ನೋಟಿಸ್ ಕಳಿಸೋ ಅಂಥ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆ ಕಾರ್ಯಕರ್ತರು ಬಗ್ಗೋದಿಲ್ಲ. ಇವತ್ತು ಒಂದು ನೋಟಿಸ್ ಕಳಿಸ್ಬೋದು, ನಾಳೆ ಒಂದು ಹತ್ತು ಕಳಿಸ್ಬೋದು, ನಾಳ್ದು ನೂರು ಕಳಿಸ್ಬೋದು. ಯಾವುದೇ ನೋಟಿಸ್ಗೆ ಕನ್ನಡ ಕಾರ್ಯಕರ್ತರು ಬಗ್ಗೋದಿಲ್ಲ. ಕನ್ನಡ ಪರ ಹೋರಾಟಗಳು ಯಾರೇ ಇರ್ಬೋದು ಬಗ್ಗೋದಿಲ್ಲ. ನಮ್ಮ ಮಾಧ್ಯಮ ಮಿತ್ರರು ಬಗ್ಗೋದಿಲ್ಲ. ಮಾಧ್ಯಮ ಮಿತ್ರರು ಯಾವತ್ತೂ ಒಂದು ನೈಜ ಸುದ್ದಿ ಮಾಡೋದಕ್ಕೆ ಇಷ್ಟಪಡ್ತಾರೆ. ನಮ್ಮ ಮಾಧ್ಯಮದವರು ಬಂದಾಗ ಅವ್ರಿಗೆ ಸರಿಯಾದ ರೀತಿ ಸ್ಪಂದಿಸಿ ಹೇಳಿ, ಈ ರೀತಿ ಈ ರೀತಿ ಐತೆ ಅಂತೇಳಿ ಹೇಳಿ, ಇಲ್ಲಿ ಏನು ನಿಮ್ಮ ಆಡಳಿತ ಮಂಡಳಿ ಇದೆಯೋ ನಿಮ್ಮ ಮಾಲೀಕರನ್ನ ನೀವು ನೀವು ದಿಕ್ತನ್ಸೋ ಅಂತ ಕೆಲಸ ನೀವು ಮಾಡ್ತಾಯಿರ. ದಿಕ್ತಪ್ಸೋ ಅಂತ ಕೆಲಸ ಮಾಡಬೇಡ್ರಿ. ನಿಮ್ಮ ಏನು ಇಂಡಿಯಾನ ಕಂಪ್ನಿ ಮಾಲೀಕರಿದ್ದಾರೆ ಕರಿ, ಕೂತ್ಕೊಳ್ರಿ, ಮಾತಾಡ್ರಿ, ಏನೈತೆ ಅಂತ ಹೇಳ್ರಿ. ನಾವು ಈ ರೀತಿ ನಡೆಸ್ತಾ ಇದ್ದೀವಿ, ಇಷ್ಟು ವರ್ಷ ಆಗಿದೆ, ಇದೇ ರೀತಿ ತಗೊಂಡಿದ್ವಿ, ನಮ್ಮ ಕಂಪ್ನಿಯಿಂದ ಯಾವುದೇ ರೀತಿ ಅಚಾತುರ್ಯ ಆಗೋದಿಲ್ಲ, ಅವಘಡಗಳಾಗೋದಿಲ್ಲ ಅಂತೇಳಿ ಹೇಳಿ. ನಿಮ್ಮ ಕಂಪ್ನಿಯಲ್ಲಿ ಸಾಕಷ್ಟು ಲೋಪದೋಷಗಳಿದ್ದಾವೆ, ಆ ಲೋಪದೋಷಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಯಾಕೆ ಮಾಡ್ತೀರಿ? ಏನು ನಿಮ್ಮ ಕಂಪ್ನಿಗೆ ಎಷ್ಟು ಕಾಂಪೌಂಡ್ ಹಾಕೊಂಡಿದ್ದೀರಾ, ಅದ್ರ ಬಗ್ಗೆ ಲೆಕ್ಕ ಅಂಕಿಅಂಶಗಳಿದಾವೆ ನಿಮಗೆ. ಆ ನೋಟಿಸ್ ಬೋರ್ಡಲ್ಲಿ ಹಾಕಿ ಲಾಸ್ಟಲ್ಲಿ ತೋರಿಸಿ, ನೀವು ಮಾಧ್ಯಮದವ್ರು ತೋರಿಸಿ, ಹೋರಾಟಗಾರರು ತೋರಿಸಿ, ನಮ್ಮ ಕಾರ್ಮಿಕರು ಕೆಲಸ ಮಾಡ್ತಿದ್ರೆ ಅವ್ರಿಗೆಲ್ಲ ತೋರಿಸಿ. ಆ ರೀತಿ ಎಲ್ಲ ಮಾಡೋದಲ್ಲ ನೀವು. ಈ ರೀತಿ ಒಳ್ಳೆಯ ರೀತಿಯಲ್ಲಿ ಮಾಡಿ, ಆವಾಗ ನಿಮ್ಮನ್ನು ನಾವು ಖುಷಿ ಪಡ್ತೀವಿ. ನಿಮ್ಮಲ್ಲಿ ಲೋಪದೋಷಗಳಿಲ್ಲ ಅಂದಾಗ ನಾವು ಕರ್ವೆ ಕಾರ್ಯಕರ್ತರು ಖುಷಿ ಪಡ್ತೀವಿ. ಈ ರೀತಿ ಮಾಡೋದ್ರಿಂದ ನೀವು ಯಾವುದೇ ರೀತಿ ಲಾಭ ಪಡೆಯೋದಕ್ಕಾಗೋದಿಲ್ಲ. ನಿಮ್ಮ ಕಂಪ್ನಿಯ ಮಾಲೀಕರು ಉಳಿಬೇಕಾದ್ರೆ ನೀವು ಆಡಳಿತ ಮಂಡಳಿ ಸರಿ ಇದ್ದಾಗ ಮಾತ್ರನೇ ನೀವು ಉಳಿಯೋಕೆ ಸಾಧ್ಯ ಆಗೋದು. ಇಲ್ಲ ಅಂದರೆ ನಮ್ಮ ಕಾರ್ಮಿಕರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗುವಂಥ ಸ್ಥಿತಿ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅಲ್ಲಿನ ಸ್ಥಳೀಯರ ಮುಖಾಂತರ ನಾವು ಕೇಳ್ಪಟ್ಟಾಗ ನಿಮ್ಮ ಲೋಪದೋಷಗಳೇ ಜಾಸ್ತಿ ಕಾಣಿಸ್ತಾ ಇರೋದು. ಇಷ್ಟು ದಿವಸ ಯಾಕೆ ಬೂದಿ ಮುಚ್ಚಿದ ಕೆಂಡ ಥರ ಇತ್ತು ಅಂತಂದರೆ, ನೀವು ಅಲ್ಲಿ ಒಂದು ಐದಾರು ಜನನ ನೀವು ಇಟ್ಕೊಂಡು ಹಿಡಿದಿಟ್ಕೊಂಡು ಅವ್ರಿಗೇನೋ ತಿಂಗಳ ತಿಂಗಳ ಸಂಬಳ ಕೊಡೋ ಅಂಥದ್ದು, ತಿಂಗಳ ತಿಂಗಳ ಅವ್ರಿಗೇನು ಕೊಡಬೇಕು ಅನ್ನೋದು ಕೆಲಸ ಮಾಡ್ತಿದ್ರಂತ ಮೇಲ್ನೋಟ ಕಂಡು ಬರ್ತಾ ಇದೆ. ಅದು ಯಾವುದೂ ಇಲ್ಲ ಅಂತೇಳಿ ಹೇಳಿ ಅವ್ರನ್ನ ಯಾರು ಅವ್ರ ಜೊತೇಲಿ ನೀವು ಸಂಪರ್ಕ ಇಟ್ಕೊಂಬಿಡ್ರಿ. ಅವ್ರ ಸಂಪರ್ಕ ಇಟ್ಕೊಂಡಂಗೆ ಕಾರ್ಮಿಕರ ಪರ ಕಾರ್ಮಿಕರಲ್ಲಿ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡಿ.
ಆ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮಾಲೀಕ.
ಒಂದು ದಿನ ನಮ್ಮ ಸೋದರರಾದ ಮಂಜುನಾಥ್ರವರು ತಾಲೂಕು ಅಧ್ಯಕ್ಷರು ಕರ ಕರ್ನಾಟಕ ರಕ್ಷಣಾ ವೇದಿಕೆಯಾಗಿ ಆಯ್ಕೆಯಾಗಿರೋದು ಸಂತಸದ ವಿಷಯ. ಅದೇ ರೀತಿ ನಮ್ಮ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ನಮ್ಮ ಪುರುಷೋತ್ತಮ ಗೌಡರು ಕೂಡ ಆಗಮಿಸಿ ಅವರಿಗೆ ಒಂದು ಶುಭ ಹಾರೈಸಿರೋದು ತಾವೆಲ್ಲ ಗಮನಿಸಿದ್ದೀರಾ. ಇದೇ ರೀತಿ ತಮ್ಮ ಮಾಧ್ಯಮ ಮಿತ್ರಗಳು ಎಲ್ಲರೂ ಸೇರಿ ಒಂದು ಕನ್ನಡ ಪರ ಹೋರಾಟಕ್ಕೆ ಒಂದು ಸಂಘಟನೆಗಳು ನಿಂತಾಗ ತಾವು ಕೂಡ ಬೆನ್ನೆಲುಬಾಗಿ ನಿಂತರೆ ನಿಜಕ್ಕೂ ಒಂದು ನ್ಯಾಯ ಸಿಗುವಂಥ ಕೆಲಸ ಆಗುತ್ತೆ.
ನಿಂತವ್ರೆ ನಿಂತವ್ರೆ ನಿಂತವ್ರೆ.
ಯಾಕಂದರೆ ಸಿಗ್ ನಿನ್ನೆ ಯಾವಾಗಲೂ ಇರ್ತಾರೆ, ಅದೇ ರೀತಿ ಇನ್ನಷ್ಟು ಹೋರಾಟಕ್ಕೆ ಬೆಂಬಲ ಕೊಡಬೇಕಂತ ಈ ಮೂಲಕ ನಾನು ಮನವಿ ಮಾಡ್ಕೊತೀನಿ.
ಹಾಂ ಸರ್, ನಿಮ್ಮ ಹೆಸರು ಗೊತ್ತಾಗ್ತದೆ.
ಈಗಾಗಲೇ ನನ್ನ ಹೆಸರು ಜಯಕುಮಾರ್ ಅಂತ ಹೇಳಿ ಈಗ ಈಗಾಗಲೇ ತಾವು ಗಮನಿಸಿರ್ಬೋದು, ಕನ್ನಡ ನಾಡಿನಲ್ಲಿ ಇವತ್ತು ಪರಭಾಷಿಕರ ಹಾವಳಿ ಜಾಸ್ತಿ ಆಗಿದೆ.
ಏನೋ ಏನೋ ಹೇಳಕ್ ಬಂದ್ರಿ ಏನೋ.
ಈಗ ನಾವು ದೊಡ್ಡಬಳ್ಳಾಪುರ ಆಗಿರ್ಬೋದು, ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಂದ್ಕೊಂಡಂತೆ ನಾವು ಈಗ ಗಡಿ ನಾಡು ಅನ್ನೋ ರೀತಿಯಲ್ಲಿ ಇದ್ದೀವಿ. ಈಗ ಗಡಿ ಜಿಲ್ಲೆ, ಗಡಿ ತಾಲೂಕುಗಳಿದೆ.
ಒಂದು ಎರಡು ನಿಮಿಷ ಮಾಡಿದೆ ಪ್ರೆಸ್ ಮೀಟಲ್ಲಿ.
ಈಗ ಕೂಗಳತೆ ದೂರದಲ್ಲಿ ಆಂಧ್ರ ಪ್ರದೇಶ ಇದೆ.
ನಮಸ್ತೆ, ಮಾಡಿದೆ ಮಾಡಿದೆ ಮಾಡಿ ಹ್ಞೂ.
ಈಗ ಇಲ್ಲೇನಾಗಿದೆ, ಬಹಳಷ್ಟು ಪರಭಾಷಿಕರು ಬಂದಿದ್ದಾರೆ. ಈಗ ಕನ್ನಡದವರು ಎಲ್ಲರನ್ನೂ ಸ್ವಾಗತಿಸ್ತೀವಿ, ಹಾಗಂದ ಮಾತ್ರಕ್ಕೆ ಅವ್ರನ್ನ ಎಲ್ಲನೂ ಕೂಡ ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಅವರು ನಾವೊಂದು ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡ್ದಿರ ನಾ ಯಾರು ಪರಭಾಷಿಕರಿದ್ದಾರೆ ಅವ್ರಿಗೆ ವಲಸೆ ಬಂದವ್ರಿಗೆ ಅವ್ರಿಗೆ ಮಾತ್ರ ಉದ್ಯೋಗಾವಕಾಶಗಳನ್ನು ಕೊಟ್ಟು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇರೋದು ಸಾಕಷ್ಟು ಕಂಡು ಬಂದಿರ್ತದೆ. ಅದೇ ರೀತಿ ನಾಮಫಲಕಗಳು ಕೂಡ ಕನ್ನಡಕ್ಕೆ ಮೊದಲು ಆದ್ಯತೆ ನೀಡಬೇಕು. ನೀವಿರೋದು ಕರ್ನಾಟಕದಲ್ಲಿ, ಹೊರ ರಾಜ್ಯದಲ್ಲಲ್ಲ. ಇವತ್ತು ಹೊರ ರಾಜ್ಯಗಳು ತಾವು ಗಮನಿಸಿದ್ರೆ ಅವ್ರದ್ದೇ ಆದ ಭಾಷೆ, ಪ್ರಾದೇಶಿಕ ಭಾಷೆಗಳ ಬಗ್ಗೆ ಅವ್ರದ್ದೇ ಆದ ಒಲವಿದೆ. ನಮ್ಮಲ್ಲಿ ಏನಾಗ್ತಾ ಇದೆ, ಈಗ ಮೊನ್ನೆ ಹೋರಾಟದ ನಂತರ ಈಗ ಒಂದು ಫಲಶ್ರುತಿ, ಹೋರಾಟದ ಫಲಶ್ರುತಿ ಪರವಾಗಿ ನಮ್ಮ ಒಂದು ಗಮನಿಸಿದಾಗ ಭಾಳಷ್ಟು ಬದಲಾವಣೆಗಳಾಗಿದೆ. ಇದೇ ರೀತಿ ಸಂಪೂರ್ಣವಾಗಿ ಯುವಕರು, ಈ ನಮ್ಮ ಮಂಜುನಾಥ್ ಸೋದರಂಥ ಯುವಕರು ಎಲ್ಲರೂ ಒಂದುಗೂಡಿ ಇವತ್ತು ಕನ್ನಡ ನಾಡು, ನುಡಿ, ಭಾಷೆ, ಜಲ ಯಾವುದೇ ರೀತಿಯಾದ ಅನ್ಯಾಯವಾದಾಗ ನಾವೆಲ್ಲರೂ ಸೇರಿ ಒಂದು ಉಗ್ರವಾದ ಹೋರಾಟಕ್ಕೆ ಬೆಂಬಲವಂತ ನೀಡಿ ಈ ಒಂದು ನಾಡು ನುಡಿ ರಕ್ಷಣೆಗೆ ಸದಾ ಸಿದ್ಧರಿರ್ಬೇಕಂತ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ. ಈಗಾಗಲೇ ನಮ್ಮ ಪುರುಷೋತ್ತಮ ಗೌಡರು ಕೂಡ ಭಾಳಷ್ಟು ವಿಚಾರಗಳು ತಿಳಿಸಿದ್ದಾರೆ. ಇಲ್ಲಿ ಕೈಗಾರಿಕೆಗಳಲ್ಲಿ ಆಗ್ತಾ ಇರೋಂಥ ಅನ್ಯಾಯ ನಮ್ಮ ಕನ್ನಡಿಗರ ವಿರುದ್ಧವಾಗಿ, ಅದನ್ನು ನಿಲ್ಲಿಸಿ ಕೂಡಲೇ ಕೈಗಾರಿಕೆಗಳು ಎಚ್ಚೆತ್ಕೊಂಡು ಈ ಒಂದು ಬದಲಾವಣೆ ಏನು ನಮ್ಮ ಸೋದರರಾದ ಮಂಜುನಾಥ್ ಹೇಳ್ದಾಗೆ ಬದಲಾವಣೆಗಳು ತನ್ನಿ, ಆಗ ತಮಗೂ ಕೂಡ ಒಳ್ಳೆಯದಾಗುತ್ತೆ. ಇವತ್ತು ಕನ್ನಡ ನಾ ನಾಡಿನಲ್ಲಿ ತಾವು ಇಲ್ಲಿ ಬಂದು ಭಾಳಷ್ಟು ಸಂಪಾದನೆ ಮಾಡ್ತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ಆದರೂ ಋಣ ತೀರಿಸುವಂಥ ಕೆಲಸ ಮಾಡಬೇಕು ಕೈಗಾರಿಕೆಗಳಂತ ಈ ಮೂಲಕ ಮನವಿ ಮಾಡ್ಕೊತ ನಮ್ಮ ಸೋದರರಾದ ಮಂಜುನಾಥ್ರವ್ರಿಗೆ ಶುಭ ಹಾರೈಸ್ತಾ ಮತ್ತೊಂದು ಬಾರಿ ಅವರು ಈ ಒಂದು ಸಂಘಟನೆಗೆ ನಿಜವಾಗ್ಲೂ ಒಂದು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಸಂಪೂರ್ಣವಾದ ನಂಬಿಕೆ ಇದೆ. ಅದೇ ರೀತಿ ಯುವಕರು ಬರಬೇಕು ಸರ್. ಇವತ್ತು ಯುವಕರು ಎಲ್ಲರೂ ಬಂದು ಒಗ್ಗೂಡಿದ್ರೆ ಬದಲಾವಣೆ ಸಾಧ್ಯ ಆಗುತ್ತೆ. ಆ ಬದಲಾವಣೆಗೆ ಯುವಕರೆಲ್ಲ, ತಾಲೂಕಿನ ಎಲ್ಲ ಯುವಕರು ನಮ್ಮ ಮಂಜುನಾಥ್ರವರ ಪರವಾಗಿ ನಿಂತ್ಕೊಂಡು, ಕನ್ನಡದ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಬೇಕು. ಯಾವುದೇ ರೀತಿಯಲ್ಲೂ ಕೂಡ ಇಂಜರಿ ಇದೆ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ಕೊತ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸರ್.